ಇಲ್ಲಿ ಐದು ಮಂದಿ ಇದಾರೆ, ಐದು ಮಂದಿ ಕಲ್ತಾರ, ಐದು ಮಂದಿ ಮೊಮ್ಮಕ್ಕಳು ಕಲ್ತಾರ. ಈಗ ಮರಿ ಮೊಮ್ಮಕ್ಕಳು ಕಲ್ಸಕ್ಕೆ ಚಾಲು ಮಾಡೀನಿ. 12 ಮಂದಿ ಮೊಮ್ಮಕ್ಕಳು, 17 16 ಮಂದಿ ಮರಿ ಮೊಮ್ಮಕ್ಕಳು, ಇಬ್ಬರು ಗಿರಿ ಮೊಮ್ಮಕ್ಕಳು. ನನಗೆ ವಯಸ್ಸು 103 ವರ್ಷ ನನ್ನ ವಯಸ್ಸು.
ಕೊಪ್ಪಳದ ತೊಗಲುಗೊಂಬೆಯಾಟ ಕಲಾವಿದೆ ಭೀಮವ್ವ ಶಿಳ್ಳೆಕ್ಯಾತರಗೆ ಪದ್ಮಶ್ರೀ. ಕೊಪ್ಪಳ ತಾಲೂಕಿನ ಮೋರನಾಳ ಗ್ರಾಮದ ತೊಗಲುಗೊಂಬೆ ಕಲಾವಿದೆ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆಕ್ಯಾತರ ಅವರಿಗೆ 2025ರ ಪದ್ಮಶ್ರೀ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಕೊಪ್ಪಳ ತಾಲೂಕಿನ ಮೋರನಾಳ ಗ್ರಾಮದಲ್ಲಿ 1929ರಲ್ಲಿ ಜನಿಸಿದ ಭೀಮವ್ವ ಶಿಳ್ಳೆಕ್ಯಾತರ ತೊಗಲುಗೊಂಬೆಯಾಟದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಪಡೆದಿದ್ದಾರೆ. ತಮ್ಮ 14ನೇ ವಯಸ್ಸಿನಿಂದ ಇಲ್ಲಿವರೆಗೂ ತೊಗಲುಗೊಂಬೆಯಾಟವನ್ನ ಕುಲಕಸುಬಾಗಿ ಮಾಡ್ತಾ ಕಲೆಯಲ್ಲಿ ಮಹತ್ತರವಾದ ಸಾಧನೆ ಮಾಡಿದ್ದಾರೆ. America, Paris, Italy, Iran, Iraq, Switzerland, Holland ಮುಂತಾದ ದೇಶಗಳಲ್ಲಿ ರಾಮಾಯಣ, ಮಹಾಭಾರತದಂಥ ಮಹಾಕಾವ್ಯಗಳನ್ನ ಹಾಗೂ ಪ್ರಸ್ತುತ ವಿದ್ಯಮಾನಗಳನ್ನ ತೊಗಲುಗೊಂಬೆಯಾಟದ ಮೂಲಕ ಪ್ರದರ್ಶನ ನೀಡಿ ಮೆಚ್ಚುಗೆ ಪಡೆದಿದ್ದಾರೆ. ಭೀಮವ್ವ ಶಿಳ್ಳೆಕ್ಯಾತರ ಅನಕ್ಷರಸ್ಥೆಯಾದರೂ ವಂಶ ಪಾರಂಪರ್ಯವಾಗಿ ಬಂದ ತೊಗಲುಗೊಂಬೆಯಾಟ ಕಲೆಯನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಇದೊಂದೇ ಕುಟುಂಬ ನೂರಾರು ವರ್ಷಗಳಿಂದ ತೊಗಲುಗೊಂಬೆ ಆಟವನ್ನ ಪ್ರದರ್ಶನ ಮಾಡ್ತಾ ಬಂದಿದೆ. ಇವರ ಮನೆಯಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಅಜ್ಜಿ ಭೀಮವ್ವ ಕೂಡ ಬೊಂಬೆಯಾಟ ಪ್ರದರ್ಶನಕ್ಕೆ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಭೀಮವ್ವ ಶಿಳ್ಳೆಕ್ಯಾತರ ಹೆಚ್ಚು ಪೌರಾಣಿಕ ಕಥೆ ಆಧಾರಿತ ರಾಮಾಯಣ, ಕುರುಕ್ಷೇತ್ರ, ವಿರಾಟ ಪರ್ವ, ಲವಕುಶ ಕಾಳಗ, ಕರ್ಣ ಪರ್ವ, ದ್ರೌಪದಿ ವಸ್ತ್ರಾಪಹರಣ, ಆದಿಪರ್ವ ಸೇರಿ ಮಹಾಭಾರತದ 18 ಪರ್ವಗಳನ್ನು ಪ್ರದರ್ಶನ ಮಾಡ್ತಾರೆ. ತಮ್ಮ ಕುಟುಂಬದವರಿಗೆ ಇಂದಿಗೂ ಗೊಂಬೆಯಾಟ ತರಬೇತಿ ನೀಡುತ್ತಿದ್ದಾರೆ. ಭೀಮವ್ವ ಶಿಳ್ಳೆಕ್ಯಾತರ ಅವರ ಸೇವೆಯನ್ನ ಗುರುತಿಸಿ ಸಂಘ ಸಂಸ್ಥೆಗಳು ಅನೇಕ ಗೌರವ ಪ್ರಶಸ್ತಿ ನೀಡಿವೆ. ಭೀಮವ್ವ ಅವರ ಮಗ ಕೇಶಪ್ಪ ಶಿಳ್ಳೆಕ್ಯಾತರ ಹಾಗೂ ಇವರ ಮಕ್ಕಳು ಸೇರಿ ಒಟ್ಟು 6 ಮಂದಿ ಗೊಂಬೆಯಾಟದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಭೀಮವ್ವ ಶಿಳ್ಳೆಕ್ಯಾತರ ಸಾಧನೆ ಕಂಡು ಸರ್ಕಾರ ಅನೇಕ ಪ್ರಶಸ್ತಿ ನೀಡಿ ಗೌರವಿಸಿದೆ. 1993ರಲ್ಲಿ ತೆಹರಾನ್ನಲ್ಲಿ ಬೊಂಬೆ ಉತ್ಸವ ಪ್ರಶಸ್ತಿ, 63ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಶಸ್ತಿ, ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಪ್ರಶಸ್ತಿ, 2005-6ನೇ ಸಾಲಿನಲ್ಲಿ ಜಾನಪದ ಮತ್ತು ಬಯಲಾಟ ಅಕಾಡೆಮಿ ಪ್ರಶಸ್ತಿ, 2010ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, 2014ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, 2020-21ನೇ ಸಾಲಿನ ಜಾನಪದ ಶ್ರೀ ಪ್ರಶಸ್ತಿ, 2022ರಲ್ಲಿ ಹಿರಿಯ ನಾಗರಿಕ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ಲಭಿಸಿವೆ.
ಅಜ್ಜಿಯವರಿಗೆ ಪದ್ಮಶ್ರೀ ಸಿಕ್ಕಿದ್ದು ಇಡೀ ನಮ್ಮ ಕುಟುಂಬಕ್ಕೆ, ಇಡೀ ನಮ್ಮ ಗ್ರಾಮಕ್ಕೆ ಒಂದು ಖುಷಿಯ ವಿಚಾರ. ಅಜ್ಜಿಯವರು ಅತ್ಯಂತ ಚಿಕ್ಕ ವಯಸ್ಸಿನಿಂದಲೇ ಅವರು ಈ ತೊಗಲುಗೊಂಬೆ ಆಟದಲ್ಲಿಯೇ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಅವರು ಸುಮಾರು 12 ವಯಸ್ಸಿನಿಂದಲೇ ಈ ತೊಗಲುಗೊಂಬೆ ಆಟ ಪ್ರಾರಂಭ ಮಾಡಿ ಈಗ ಅಜ್ಜಿಗೆ 100 ವರ್ಷದ ಮೇಲೆ ಆಗಿದೆ. ಈಗಲೂ ಕೂಡ ಅವರು ರಾಮಾಯಣ ಮತ್ತು ಮಹಾಭಾರತವನ್ನು ಎಳೆ ಎಳೆಯಾಗಿ ಜನರಿಗೆ ಗೊಂಬೆಗಳ ಮೂಲಕ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಜ್ಜವರಿಂದ ನಮ್ಮ ಅಜ್ಜಿಯವರಿಗೆ ಬಂತು, ಅಜ್ಜಿಯವರಿಂದ ನಮ್ಮ ಅಪ್ಪರು ಕೂಡ ಈ ಕಲೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಅಪ್ಪಾಜಿಯವ್ರಿಗೆ 2022ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಅವಾರ್ಡ್ ಆಯಿತು. ಅವ್ರಿಗೂ ಪ್ರೇರಣೆ ಈ ನಮ್ಮ ತೊಗಲುಗೊಂಬೆ ಆಟ. ನಮ್ಮ ಅಜ್ಜನ ಕಾಲದಿಂದ ಬಂದಂಥ ಕಲೆಯನ್ನು ಉಳಿಸ್ಕೊಂಡು ಹೋಗಬೇಕು, ಬಿಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅಪ್ಪರು ಈಗಲೂ ಕೂಡ ತೊಗಲುಗೊಂಬೆ ಆಟವನ್ನು ಪ್ರತಿ ಉತ್ಸವಗಳಲ್ಲಿ ಹಾಗೂ ಹಲವಾರು ರಾಜ್ಯಗಳಲ್ಲಿ ಕಾರ್ಯಕ್ರಮ ಕೊಡ್ತಾ ಬಂದಿದ್ದಾರೆ.
ಇದು ಯಾಕಂದ್ರೆ ನಮ್ಮ ಅಜ್ಜ ಮುತ್ತನಿಂದ ಬಂದಿದ್ದು ಪರಂಪರೆ ತೊಗಲುಗೊಂಬೆ ಆಟ. ಇದನ್ನ ನೋಡಿ ಇತ್ತಿತ್ತ ಬಯಲಾಟ, ನಾಟಕ, ಸಿನಿಮಾ ಫಸ್ಟ್ ಹುಟ್ಟಿದ್ದ ತೊಗಲುಗೊಂಬೆ ಆಟ. ಅದ್ರಾಗ ನಮ್ಮ ಅಜ್ಜಾರು ಆಡಿದರು, ನಮ್ಮ ಅಜ್ಜಾರು ಆಡಿದ ಮತ್ತು ನಮ್ಮ ಅಪ್ಪಾರು ಆಡಿದರು, ನಮ್ಮ ಅಪ್ಪಾರಿಂದ ನಮ್ಮ ಅವ್ವರು, ಮತ್ತು ನಮ್ಮವರಿಂದ ನಾವು ತೊಗಲುಗೊಂಬೆ ಆಟ ಆಡಿಸ್ತೀವಿ. ಈಗ ನಮ್ಮ ಮಕ್ಕಳನ್ನು ಅದೇ ರೀತಿಯೂ ಮಾಡ್ತಾರೆ. ಹಾರ್ಮೋನಿಯಂ, ಮೃದಂಗ, ತಾಳ ಎಲ್ಲ ನಮ್ಮ ಕುಟುಂಬದವರು ಮಾಡ್ತೀವಿ. ಆಮೇಲೆ ಈಗ ನನಗೂ 2023ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು.
ಕೇಳಿನ ಸೋಮೇತಿ ತನಯ ರಾಮನ ದನಿಯ ಸೀತಾ ಲಕ್ಷ್ಮಣನೆಂದು ಮೂರು ವಾಕ್ಯವ ಕೂಗಿ, ಸೀತಾ ಲಕ್ಷ್ಮಣನೆಂದು ಮೂರು ವಾಕ್ಯವ ಕೂಗಿ, ಏನು ಆಲನ ಪತಿ ಈಗ, ಏನು ಆಲನ ಪತಿ ಈಗ, ಹೋಗಿ ಬಾ ಮೈದುನ ಬೇಗ.